ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲೋ ಮಾವ. ಕಾದೈತೆ ಕೊಂಬೈತೆ ಏರೈತೆ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲೋ ಮಾವ. ಕಾದೈತೆ ಕೊಂಬೈತೆ ಏರೈತೆ. ಬರ್ರಿ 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 ಬರ್ರಿ. ಯಾರ ಅದಿರೇನ ಮಾಡೋರು? ಎಲ್ಲ ಎಲ್ಲ ಮುಕ್ಕೊಂಡಾರ. ಬರ್ರಿ ಬರ್ರಿ, ಮಾಲಿ ಮಾಲಿ. ಅಲ್ಲ, ಒಬ್ರ ಬರ್ತೀರ? ಏನು ತಂದ್ಯವ್ವ ನಿನ್ನ ಬುಟ್ಟ್ಯಾಗಿ ಅಂತ ಹೋದವು ಅಂತೇಳಿ ಒಬ್ರ ಬಂದು ವ್ಯಾಪಾರ ಮಾಡಿರ? ಒಟ್ಟ ಕೇಳಕ್ ಹೋಗ್ಬೇಡ. ಅವನವನ ಬ್ಯಾಡ್ರಿಯಪ್ಪ, ಈ ವ್ಯಾಪಾರ ಸಂಬಂಧ ಇನ್ನು ಬಿಡಬೇಕು ಈ ವ್ಯಾಪಾರ. ನಾನು ಇದ್ರಾಗೇನು ಲಾಭ ಇಲ್ಲ. ಸುಮ್ಮ ಈ ವ್ಯಾಪಾರ ಬಿಟ್ಟು ಹೆಂಗಿದ್ರು ಇಲ್ಲ ಚಾದ ಅಂಗಡಿ ಐತಲ್ಲ ಊಟ ಉಂಡಿದ್ದು, ಅದ ಚಾದ ಅಂಗಡಿಗೆ ಹೋಗಿ ಕಸ ಮೊಸರು ತಿಕ್ಕ ಕುಂದ್ರಾತ್ ನಾನು. ಇಲ್ಲ ಯಾವ್ದ ಬಂತಲ್ಲ ಪೇಪರ್ ಅದ ಮಾರಿ ಮುಚ್ಕೊಂತ.
ಏನ್ರಿಪ್ಪ ಇದು ಲಗ್ನ ಪತ್ರನು ಪೇಪರ್ನ್ಯಾಗ ಕೊಟ್ಟಾರಲ್ಲ, ದಿನಾ ಪೇಪರ್ನ್ಯಾಗ ಆಕಿ ಅವನು ಕೂಡ ಹೋದಳು ಈಕಿ ಇವನ್ ಕೂಡ ಹೋದಳು ಅಂತ ಬರ್ತಿತ್ತ. ಅವ್ರು ಇವ್ರು ಮಾಡಿದ್ರು ಇವ್ರು ಅವ್ರು ಮಾಡಿದ್ರು ಅಂತ ಬರ್ತಿತ್ತ. ಈಗ ಲಗ್ನ ಪತ್ರನು ಬರಾಕತ್ತಾವ ಅಂದ್ರ ಅಡ್ಡಿ ಇಲ್ಲ ಬಿಡ ಮಾತ.
ಲೇ ಗುಮ್ಮ, ಸುಳ್ಳರಿಗೆ ಏನಾರ ಸಂಬಂಧಿಕ ಆಗ್ಬೇಕನ್ಲೇ ನೀ?
ಇಲ್ಲಪ್ಪ, ಅವನೇ ಆಗ್ಬೇಕು. ಯಾಕ?
ಮತ್ತೇನ್ಲೇ ಅಲ್ಲೇ ಲೆಗನ್ ಪತ್ರ ಸುದ್ದಿ ಎಲ್ಲ ಪೇಪರ್ನ ಕೊಟ್ಟಾರಂತೇಳಿ ಕರೆ ಕರೆ ಹೇಳಕತ್ತಿಲ್ಲ. ಈ ಹಳ್ಳಿ ಹುಡುಗಿ ಮಳ್ಳಾಗಿ ಕೇಳಕತ್ತಳಂತ ತಿಳ್ಕೊಂಡು ಏನು?
ನೀನೇನ್ ದೊಡ್ಡ ಗವರ್ನರ್ ಮಗಳ ಅಂತ ತಿಳ್ಕೊಂಡಿನ? ಲೇ ಹುಚ್ಚಿ, ಹೇಳು ಮಠ ಕೇಳ. ನಿನ್ನಂತ ಹಳ್ಳಿ ಹುಳ್ಳಿಗೆ ಮಳ್ಳು ಮಾಡಿಸ್ಕೊಂಡು ಓಡಿಸ್ಕೊಂಡು ಹೋಗಾಕ ನಾನೇನು ಹುಚ್ಚಲ್ಲ. ಹೇಳು ಮಠ ಚಂದ ನೀ ಕೇಳ.
ಏ ಆದ್ರೂ ಬರಬಾರ್ದ ಬಂದೈತಪ್ಪ ನಿನಗ.
ಹಂಗೆಲ್ಲ ಪಾ ಹಚ್ಚಿ ಮಾತಾಡಬೇಡಪ್ಪ ರೀ ನನಗ. ನೀ ಪಾ ಹಚ್ಚಿ ಮಾತಾಡಿದೆ ಅಂದ್ರ ನಾವಿದ್ದು ಸತ್ತಂಗನ ಅನ್ನೋದಿತ್ತಂದ್ರ ಹಂಗ ಗುಮ್ಮು ಹೆಂಗ ಗುಮ್ಮು ಅಂತನ್ನ. ಅದು ಬೇಡ ಅಂತಂದ್ರ ಹಂಗ್ರಿ ಹೆಂಗ್ರಿ ಅಂತನ್ನ. ಅದು ಬ್ಯಾಡಪ್ಪ ನಿನಗಂದ್ರ ಏ ಹಂಗ ಮಾಡ ಹೆಂಗ ಮಾಡ ಅಂತ ಮಾತಾಡ. ನೀ ಎಲ್ಲಾರಪ್ಪ ಹಚ್ಚಿ ಮಾತಾಡಿದೆ ಅಂದ್ರ ನಾವಿದ್ದು ಸತ್ತಂಗ, ಓ ನೀ ನಾವು ನಾ ಇದ್ದು ಸತ್ತಂಗ.
ನಿನ್ನ ಜೊತೆ ಮಾತಾಡ್ಬೇಕಾದ್ರೆ ಇಷ್ಟೆಲ್ಲ ಪದ್ಧತಿ ಅದಾವು ಯಪ್ಪ.
ಅಲ್ಲ
ಈಚಿಗೆ ಹಿಡಿದ್ರ ಹಿಡಿ ಅಕ್ಕಿದಿ ಅವನು ನನ್ನ ಗಂಡರ ಹೇಳನ ಇಷ್ಟೆಲ್ಲ ಪದ್ಧತಿ.
ಅಲ್ಲ ಅಲ್ಲ, ನಿಮ್ಮ ಅಪ್ಪ ಮಾಡ್ಕೊಂಡು ಗಂಡಗಷ್ಟ ಮಾತಾಡಂತೇಳ, ನಾ ಇಟ್ಕೊಂಡವ್ರಿಗೇನ ಮಾತಾಡಬೇಡ ನಾನು.
ಯಾಕಲೆ ಹೆಂಗೈತಿ ಮೈಯಾಗ? ನಾ ಯಾರನ್ನ ಇಟ್ಕೊಂಡಿಲ್ಲ ಬಾಡನ ಮಗನ.
ನಾನು ಹೇಳುದು ಕೇಳ, ನಾಳೆ ಮಾಡ್ಕೊಂಡು ಗಂಡಗ ಬಾಡಿಗೆ ಮನ್ಯಾಗ ಜೀವನ ಜಗಳ ಮಾಡಿ ಮಾಡ್ಕೊಂಡು ಗಂಡಗ ಬಾಡಿಗೆ ಮನ್ಯಾಗ ಜೀವನ ಮಾಡೋದಾತಂದ್ರ ನಮ್ಮಂಥವ್ರಿಗೆ ನಿಮ್ಮಂಥವ್ರಿಗೆ ಕೊಟ್ಟು ಇಟ್ಕೊಂತಾರ ಇಲ್ಲೋ ಮನಿ. ಬಾಡಿಗೆ ಕೊಡ್ಲಿ ಬೀಡ್ಲಿ, ಬಾಡಿಗೆ ಮನ್ಯಾಗ ಜೀವನ ಮಾಡೋದಾತಂದ್ರ ಬಾಡಿಗೆ ಕೊಟ್ಟು ಮಾವಾಗ ರೀಕಾರ ಹಾಕಿ ಮಾತಾಡಬೇಡ ನಾನೇನ ನಿಮ್ಮ ಅಪ್ಪ ಬಾಡ್ಯಾನ ಮಗ ಮುಸುಗುಣಾರ ಮಲ್ಯ ಅಂದೆ.
ಯಪ್ಪ ಸಮಾಧಾನ, ಹಾರ್ಟ್ಗಿನ ಆಗೈತೆ ಮತ್ತ.
ಇರ್ಲಿ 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 ಇರ್ಲಿ, ನಾವು ಸಮಾಧಾನನ ಅದೇವಿ ತಗೋರಿ ನೀವು.
ಅಲ್ಲೋ ಇಷ್ಟೆಲ್ಲ ಮಾತಾಡಿ ಮತ್ತೆ ಒಳ್ಳೆ ಬಿದ್ದು ನಾ ಸಿಟ್ಟಿಗೆದ್ದಕ್ಕಿನ್ನ ಸಾಪ್ ಎಳ್ಯಾಕ ಸೋಪ್ ಹಚ್ಚಿ ಸಾಪ್ ಮಾಡ್ತಿದ್ದಿ, ಮತ್ತೆ ಯಾಕಲೆ ಹಿಂಗ ಮಾತಾಡಿದೆ ಅಂದ್ರ ನಾ ಹಿಂಗ ಮಾತಾಡಿ ನೋಡೋಣ ಹೇಳೋ ಧೈರ್ಯ ಇಲ್ಲಲೇ ನಿನಗ.
ನಾ ಎಷ್ಟು ಹೇಳಿದ್ರು ನೀ ಕೇಳೋದನ್ನ ಇಲ್ಲ, ನೀ ಅಡ್ಡದಾರಿನ ಹಿಡಿತಿ ಅಂದ್ರ ನಾ ಮಾಡುದಾರ ಏನೈತಿ?
ನೀ ಮಾಡೋದೇನೈತಿ ಹೋಗ್ಲಿ ಬಿಡು.
ನೀವು
ಅದೇನ ಪೇಪರ್ನಾಗ ಸುದ್ದಿತ್ತಲ್ಲ ಅದನ್ನ ಓದು.
ಹೋದ್ರೆ ಗೊತ್ತಿತ್ತು ನೀ ಗುಡ್ಡ ಸುತ್ತಿ ಮೈಲಾರಕ್ಕೆ ಮತ್ತು ನೀ ಅಲ್ಲಿಗೆ ಬರ್ತಿ ಅನ್ನೋದು ನನಗೆ ಪಕ್ಕಾ ಗುರ್ತಿತ್ತು ನೋಡ್ ಪಾರಿ. ಓದ್ತಾನೆ ಚಂದ ನೀ ಕೇಳ.
ಪಟ್ನ ಓದು, ಇನ್ನೊಂದ್ಸಲ ಓದು.
ಶ್ರೀ ಇಡ್ಲಿ ವಡಾ ಪ್ರಸನ್ನ ತರುವಾಯ ಶ್ರೀ ಸಾಂಬಾರ್ ಚಟ್ನಿ ಕೃಪೆಯಿಂದ ನಮ್ಮ ಮನೆಯಲ್ಲಿ ನನ್ನ ಸುಪುತ್ರನ ಲಗ್ನ ನೇಮಕ ಮಾಡಿದ ವಿವರ. ನನ್ನ ಬರ್ಪಿ ಸುಪುತ್ರ ಚಿರಂಜೀವಿ ಪುರಿ ಬಾಜಿ ಡಿಗ್ರಿ ಬಿಸಿ ಬಿಸಿ.
ಯವ್ವ ಪುರಿ ಬಜಿಯ, ಏ ನಂಗೆ ಪುರಿ ಬಜಿ ಅಂದ್ರೆ ಭಾಳ ಇಷ್ಟ. ಈ ಸುಡ್ತಾವನು ಸುಡ್ತಾವನ?
ಹೇಳು ಮಠ ಕೇಳ, ಹೇಳು ಹೇಳು ಮಠ ಕೇಳ ಪಾರಿ, ಹಂಗೆಲ್ಲ ಬಡ್ಕೊಳಕ್ ಹೋಗ್ಬೇಡ.
ಇಲ್ಲ ನಾ ಬಡ್ಕೊಳಂಗಿಲ್ಲ, ನೀವು ಬಡ್ಕೊ.
ತಿನ್ನು ಅಲ್ಲಿವ ಸುಡಾಕ್ ಮಾಡ್ಕೊಳ್ಳೋ ಹುಡುಗನ ಹೆಸರು ಪೂರಿ ಬಾಜಿ, ಅವನು ಡಿಗ್ರಿ ಬಿಸಿ ಬಿಸಿ.
ಹಾಂ ಓ ಹಿಂಗ ಓದು.
ಹಾ
ಪೂಚು ಮಾಮ ಪೂಚ್.
ಪೂಸ್ಲೆ ಪೂಸ್ತಾನೆ ಕೇಳಂಗಾರ ನೀನು. ಇವನ ಶುಭ ವಿವಾಹ ಸಿಕಂ ಸುಖ ಗುಲಾಬ್ ಜಾಮೂನ್ ಹುತ್ತಪ್ಪ ದೋಷಪ್ಪ ಶಂಕರಪಾಳಿ ಸಾಕಿನ ಮೊಸರು ಅವಲಕ್ಕಿ.
ವಾವ್,
ಹಾ ಇವರ ಸುಪುತ್ರಿ ಇದೇ ಜಿಲೇಬಿ ಸೆಕೆ 1008 ಕುಂದಾ ಸಂಸ್ಥರ ಮಿರ್ಚಿ ಬಾಜಿ ಬಹುಳ ಇಲ್ಲೇ ಐತೆ. ಅಲ್ಲಿ ನೋಡ್ಬೇಡ, ಇಲ್ಲಿ ನೋಡ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್ರಿ.
ಇದೇ ಮಂಗಳವಾರ ದಿನಾಂಕ 35/15/1008ರಂದು ಮಧ್ಯರಾತ್ರಿ 6:30 ಗಂಟೆಗೆ ಸಲ್ಲುವ ಹಲವಾ ಶುಭ ಮುಹೂರ್ತದಲ್ಲಿ ಮಾಂಗಲ್ಯದಾರನ ಅಕ್ಷತಾರೋಪಣವನ್ನು ಶ್ರೀ ಹಚ್ಚಿದ ಅವಲಕ್ಕಿ ಆಶ್ರಯ ಓದಿದವರ ಹಳ್ಳಿಯಲ್ಲಿ ಮಾಡುವುದಾಗಿ ಶ್ರೀ ಸಾಂಬಾರ್ ಚಟ್ನಿಯವರು ನಿಶ್ಚಯಿಸಿದ್ದಾರೆ. ಕಾರಣ ಈ ಮಂಗಲ ಕಾರ್ಯಕ್ಕೆ ಸಹ ಕುಟುಂಬ ಪರಿವಾರದೊಂದಿಗೆ ಯಾರು ಆಗಮಿಸಕ್ ಹೋಗ್ಬ್ಯಾಡ್ರಿ ನೀವು.
ಏ ಹೋಗ್ಬೇಕಲ್ಲ ಲಗ್ನಕ್ಕ, ಇಂಥ ಲಗ್ನಕ್ಕ ಹೋಗ್ಬೇಕು.
ಇನ್ನೂ ಐತಿ ಕೇಳಿಲಿ, ಇನ್ನೂ ಐತಿ ಸುಖಾಗಮನ ಬಯಸಾವ್ರ ಅದಾರ ಇಲ್ಲಿ.
ಅದಾರನ ಮತ್ತೆ ಬ್ಯಾಂಡ್ ಬಾಜಿ ಬಾರ್ಸೋರು ಯಾರದಾರ ನೋಡು, ಬ್ಯಾಂಡ್ ಕಂಪ್ನಿಯವರು.
ಅವರು ಬರ್ತಾರ ತಡಿ, ಮುಂದೆ ಬರ್ತಾರ, ಮುಂದೆ ಬರ್ತಾರ ತಡಿ. ಸುಖಾಗಮನ ಬಯಸಾವ್ರ ಎಷ್ಟು ಮಂದಿ ಅದಾರ ನೋಡಿ ಇಲ್ಲಿ ಹೇಳ್ತಾನೆ.
ಯವ್ವ ಹೇಳು.
ಗಂಗಪ್ಪ ಸಂಕಟಿ, ಆ ಏಗಪ್ಪ ಕನಾಜಿ, ರಾಜು ಜಕ್ಕಣ್ಣವರು.
ಓ ಅಕ್ಕ, ಹಾ ಅಕ್ಕ ಎಲ್ಲದನ
ಇನ್ನು ಆಗಮನ ಅಭಿಲಾಷಿಗಳು ಅದಾರ ಇಲ್ಲಿ, ಇಲ್ಲೇ ಅದಾರ ಕುಂತಾರ ಅವರು.
ಎಲ್ಲದಾರ? ಎಲ್ಲ ಮುಂದ ಕುಂತಾರ.
ಹೀರಿಕಾಯಿ ಚೌಳಿಕಾಯಿ ಅವ ಕುಂಬಳಕಾಯಿ. 39 19 1008 ಕುಂದಾ ಸಂಸ್ಥರ ಅವರು ಇದ್ರಾಗ ಲಗ್ನ ಮಾಡೋದು ನೀನು.
ಓ ಹಿಂಗ ಮಸ್ತ್ ಐತಿ. ಮತ್ತೆ ಎಲ್ಲಾರು ಬರ್ತಾರ ಬ್ಯಾಂಡ್ ಬಾರ್ಸೋರು?
ಬ್ಯಾಂಡ್ ಬಾರ್ಸಾದ ಹೇಳ್ತಾನೆ ಕೇಳೋದು ನೋಡ್ರ.
ಅವ್ರ ಕಂಪ್ನಿ ಯಾರ್ದೈತಿ?
ಅಲ್ಲ, ರಂಡ್ ಮುಂಡಿ ರಾಜಧಾನಿ ಒಳಗೆ ಗುಂಡಾಗಿರಿ ಮಾಡೋ ರಂಡ್ ಮುಂಡ್ಯಾರೆಲ್ಲ ಹೊಸ್ದಾಗಿ ನಿಮ್ಮ ಸುರ್ ಬ್ಯಾಂಡ್ ಕಂಪ್ನಿ ಅದ.
ಅಬ್ಬಾ ಬಾಬಾ, ಇಂಥ ಬ್ಯಾಂಡ್ ಕಂಪನಿಯ ನಾ ಎಲ್ಲೂ ಕೇಳಿಲ್ಲ ಇದನ್ನ.
ಹಾ,
ಮತ್ತ ಲಗ್ನಕ್ಕೆ ಬಂದು ಬಾಂಧವರು
ಯಾತಕ್ಕೂ ಬಾರ್ದವ್ರ, ಗಾಡ್ ಸಾತವ್ರ,
ಊಟಕ್ಕೂ ನೀಡೋರು, ಆ ಲಗ್ನಕ್ಕೆ ಹೋಗೋರು
ಹುರುಕ್ ಹತ್ತಿದವ್ರ,
ಒಲ್ಲೆ ವಯವನ ಇದು ಲಗ್ನಕ್ಕೆ ಹೋಗಾಕ ನೀನು ಹೋಗಬೇಡ, ಹೋಗ್ಲಿ ಬಿಡು. ಮತ್ತೆ ಇದಕ್ಕ ಅವರು ದೊಡ್ಡ ದೊಡ್ಡ ವ್ಯವಸ್ಥಾಪಕರು.
ಗಾಂಡ್ ಸತ್ತವ್ರು, ರಾಂಡ್ ಮುಂಡ್ಯಾರು ಹುರಕ್ ಹತ್ತಿದ್ಯಾವ್ರ. ನಿನಗೂ ಹತ್ತಿದ್ರ ಹೋಗ.
ಏಯ್, ನನ್ನ ಬಾಯಾಗ ಯಾಕೆ ಉರಕತ್ತತ್ಲೆ? ನಿನ್ನ ಬಾಯಾಗ ಹತ್ತಿದ್ರ ನೀನ ಹೋಗ.
ನನಗೆ ಯಾಕೆ ಹತ್ತತೆ? ನಿನಗೆ ಹತ್ತಿದ್ರ ನೀನ ಹೋಗ ಅಂತ ಹೇಳ್ತಾನೆ ನನಗೆ.
ಹೋಗಲ್ಲ ಹೋಗಲ್ಲ.
ಹ್ಮ್
ಏನ್ ಬಿಡ, ವ್ಯಾಪಾರದ ಕೇಳ್ತಿ, ವ್ಯಾಪಾರನ ಇಲ್ಲಿ ಇವತ್ತು ನಂದು.
ಹಾ, ಇಷ್ಟೋತನಾದ್ರೂ ಯಾರು ಮಾಡೇ ಇಲ್ಲ
ಏನ್ ಮಾಡೋದು?
ವ್ಯಾಪಾರ.
ಯಾರು ಮಾಡಿಲ್ಲ ದೋಸ್ತ. ನಾನಾರ ಒಬ್ಬರ ಎದ್ದು ಬಂದು ಮಾಡಿದ ಮೇಲೆ ಮಾಡಿಸ್ಕೊಂಡು ಹೋಗ್ಬೇಕಂತ ಕುಂತೀನಿ. ಯಾ ನನ್ನ ಮಗನ ಬಂದು ಮಾಡವಲ್ಲ.
ಹಂಗಾರ ನಾ ಮಾಲೆ ಕೊಡ್ತೀಯನ ನೀನು ವ್ಯಾಪಾರ?
ಏನ್ ನೀ ಮಾಡ್ತೀಯ?
ನೀನು ಮಾಲಿ ಮಾರ, ನಾನು ಬ್ರೆಡ್ ಮಾಡ್ತಾನೆ.
ಹಾ,
ಆ ಬಳಕ ನೋಡ ನಮ್ಮ ಮಂದಿ ಹೆಂಗ ಬರ್ತಾರಂತೇಳಿ.
ಹಂಗಂದಿ ಮತ್ತೆ ಹಂಗಾರ ಶುರು ಮಾಡ.
ಹಾ, ಹೊಡಿ ಗಾಡಿ. ಸಂಜಿಕ ಬರ್ತಾನೆ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಮಳೆಯ, ಹತ್ತೈತಿ ಮೆರಗನ ಮಳೆಯ ಹುಡುಗಿ, ಹತ್ತಿದ ಗುಮ್ಮನಿ ಕಲಿ ಬೆಳ್ಳಿ ಬಂಗಾರ ಯಾತಕ ಬೇಕ, ಸಿಂಗಾರ ಆಗೋದು ಸಾಕ, ಕೇಳಲೆ ಹುಚ್ಚ ಮಳ್ಳೆ ಬಾಹಳ್ಳೆ.
<laughs>
ನಿಮ್ಮ ಅಪ್ಪ ತನ್ನ ಹುಡುಗಿ ಬಾಳ ಬಂದ ನೀ ಸಿಕ್ಕಿರವಿ ನಾವು ನಾನ ನಿನ್ನ ಗಂಡ ಹೋಳಿಗೆ ಮಾಡೋಳ ಉಣತೇನ. ಸೋದರ ಮಾವ ನಾನ ಗುರುತ ಹಿಡಲಿಲ್ಲನ, ಸೋದರ ಮಾವ ನಾನ ಗುರುತ ಹಿಡಲಿಲ್ಲನ, ಮರ್ತ ಬಿಟ್ಟೇನ ಬಿಗತನ ಮಾಡೋಣ ಬಿಗತನ.
ಸಂಜೆಗೆ ಬರ್ತನ ಪ್ರಿಯ ಹುಡುಗಿ ಬೇಡಕ್ಕೆ ಬಂದರ ಪಡಿಯ, ಸಂಜೆಗೆ ಬರ್ತನ ಪ್ರಿಯ ಹುಡುಗಿ ಬೇಡಕ್ಕೆ ಬಂದರ ಪಡಿಯ, ಹತ್ತಕ್ಕೆ ಮಿರಗನ ಮಡಿಯ ಹುಡುಗಿ ಹತ್ತಿದಕ್ಕೆ ಮನೆಯ ಕಡಿಯ, ಬಂದರ ಕೊಳ್ಳಿ ಯಾತಕ ಬೇಕ ಮಳ್ಳಿ, ಶೃಂಗಾರ ಸಾಕ ಬೇಡಕ್ಕೆ ಹುಟ್ಟ ಮಳ್ಳಿ ಬಾಹುಳ್ಳಿ.
ವಾಸ ಸಾಕ ಬೇಕಾದ್ರೆ ಹ್ಯಾಂಗಪ್ಪ ಇನ್ನೊಂದ.
ಹೋರಿ ಗಟ್ಟೈತಿ, ಹೋರಿ ಗಟ್ಟೈತಿ.
ಆ ಗಟ್ಟಿದ್ದಾಗ ಭೇಟಿ ಹಾಕಣ ದೇವ್ರ, ಇಲ್ಲಿ ಕರ್ ಭೇಟಿ ಆಗುದಿಲ್ಲ.
ಎಬಸ್ ಎಬಸ್ ಮತ್ತೆ ಆಗ್ತಡ.
ಮತ್ತೆ ಆಗ್ತಾನ ಹೊಡಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ, ಹೌದ ಮಾವ ಅಂದರ ಮುತ್ತ ಎದ್ದ ನಿಂತ ಹೊಡಿತ್ಯಾನ ಸೀಳ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹಚ್ಚದ ಕುಣಿತಾಳೋ, ಬಿಗಿತಾಳೋ ಈಕೆ ಬಿಗಿತಾಳೋ, ಜಿಂಕಿ ಜಿಗದಂತ ಜಿಗಿತಾಳೋ, ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹಚ್ಚದಂತ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂತ ಜಿಗಿತಾಳೋ.
ಇಲ್ಲ ಸರಿ ಸರಿ.
हे प्रभु, हे हरिराम कृष्ण जगन्नाथ प्रेमानंद, ये क्या हुआ? मुंह से पानी आ गया. ನಡೆ. ಹಾ ಹೌದಪ್ಪ, ಬರಗಾಲ ಬಿದ್ದೈತಿ, ಪಾನಿ ನೋ ಆಗಯ್ಯ. ನಡಿ.
ಬರಗಾಲ ಬಿದ್ದಿಲ್ಲ ನಮಗ, ಇಂದಿಲ್ಲ ನಾಳೆ ಮಳೆ ಆಕತೆ, ನೀರ್ ಹರ್ದ ಹೊಕ್ಕತೆ.
ಆಗೈತಿ ದೋಸ್ತ, ಅರ್ಧಂಬರ್ಧ ಆಗಿ ನಿಂತೈತಿ, ಜಳ ಇಟ್ಟೈತಿ.
ಜಳ ಆಗುದನಾದ ಇಂಥ ಮಂದ್ಯಾಗ ಜಳ ಆಗುದು ಏನ್ ಮಾಡಿತ? ಎಲ್ಲಾರು ಒಬ್ರಿಗೊಬ್ರು ವಾಸನೆ ತಗೊಂಡ್ರೆ ಜಳ ಅಲ್ಲ, ಎಲ್ಲಿ ಬೇಕ ಅಲ್ಲಿ ಇಳಿತಾವ.
ಏ ಈಗ ನೋಡಲ್ಲ ಯಾ ನಮನಿ ಇಳ್ಯಾಕತೈತಿ. ಬಾ ಒಳಗೋಗಿ ಇನ್ನೊಟ್ಟು ಇಳಿಸ್ತೀನಿ.
ಒಳಗ್ ಹೋಗುದು ಬೇಡ, ಇಲ್ಲೇ ಕೂಡಿದ ಮಂದ್ಯಾಗ ಇಳಿಸಿರ ಏನಾರ ಒಂದು ಗಾಂವ್ ಆಕತ್ ನಮಗ ನಿಮಗ.
ನಡಿ ಹಂಗಾರ ಮತ್ತೆ ಆಗ್ತಡ.
ಹೊಡಿ ಗಾಡಿ
ಇನ್ನೊಂದ ಜಾರ್ಸ.
ಜಾಸ್ತಿ.
ರೈಟ್. ರೈಟ್.
ಅಲ್ಲ, ನಮ್ದ ಲೈಟ್ ಆರಾಕತ್ತಿಲ್ಲ, ನಿಮ್ಮ ಲೈಟ್ ಆರ್ಸ್ಕೊಂಡು ಏನ್ ಮಾಡವ್ರ ನೀವೀಗ? ಇನ್ನೂ ಟೈಮ್ ಐತೆ, ಹ್ಯಾಂಗ?
ಅಡೆ.